Hello friends, welcome back to my channel. Okay, ಇವತ್ತು ಏನಪ್ಪ ಅಂತಂದ್ರೆ ಇವತ್ತೊಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ಸ್ವೀಟ್ ಚಕೋಲಿ ಮಾಡತ್ತೀನಿ. ಉಳಿದಿರೋ ಚಪಾತಿಯಿಂದ ಸ್ವೀಟ್ ಚಕೋಲಿ ಮಾಡೋದು ಹೆಂಗೆ ಅಂಥೇಳಿ ತೋರಿಸ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಓಕೆ, ಈಗ ಚಪಾತಿನ ಎಲ್ಲನೂ ಚಿಕ್ಕ ಚಿಕ್ಕದಾಗೆ ಎಲ್ಲನೂ ಚಪಾತಿ ಮುರ್ಕೊಂಡು ಇಟ್ಕೊಂಡಿನಿ ಈ ಥರ. ನಿನ್ನೆ ಮಾಡಿ ಚಪಾತಿ ಇವತ್ತು ನೈಟ್ ಮಾಡ್ಕೊಳತ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಈ ಥರ ನೀವು ಖಾರದ ಚಕೋಲಿನೂ ಮಾಡ್ಕೋಬೋದು. ಇದು ನಾನು ಸ್ವೀಟ್ ಚಕೋಲಿ ಮಾಡ್ಕೊಳತ್ತೀನಿ. ಆಗಲೇ ಏನು ನೀರೊಳಗೆ ಬೆಲ್ಲ ಎಲ್ಲ ಹಾಕಿ ಅದನ್ನು ಕರಗಿಸಾಕಿಟ್ಟೀನಿ. ಅದೆಲ್ಲ ಬೆಲ್ಲ ಎಲ್ಲ ಕರಗಲಿ. ಅದಾದಮೇಲೆ ಜರಡಿ ಒಳಗೆ ಬೆಲ್ಲದ ನೀರನ್ನ ಸೋಸ್ಕೊಳ್ಳೋನು. ಯಾಕಂದ್ರೆ ಅದ್ರೊಳಗೆ ಕಸರೆಲ್ಲ ಇರ್ತೈತಿ ಬೆಲ್ಲದೊಳಗೆ. ಅದಕ್ಕೆ ಅದನ್ನ ಜರಡಿ ಹಿಡ್ಕೊಂಡು ಸೋಸ್ಕೊಂಡು ಮತ್ತೆ ವಾಪಸ್ ಈ ಚಪಾತಿನ ಆಮೇಲೆ ಹಾಕೋನು. ಓಕೆ, ಒಂದೆರಡು ಏಲಕ್ಕಿನೂ ತೊಗೊಂಡಿನಿ ನಾನು. ಏನಿಲ್ಲ, ಸಿಂಪಲ್ಲ. ನಿಮ್ಗೆ ಬೇಕಂತಂದ್ರೆ ನೀವು ಡ್ರೈ ಫ್ರೂಟ್ಸ್ನು ಇದಕ್ಕೆ ಹಾಕೋಬೋದು. ನಾನಿಲ್ಲಿ ಏನೂ ಹಾಕೊಳತಿಲ್ಲ, ಯಾಕಂದ್ರೆ ಇದಕ್ಕೆಲ್ಲ ಹಾಕೊಂಡ್ರೆ ನಾ ಇಷ್ಟ ಆಗಲ್ಲ. ಇಷ್ಟೇ ಪ್ಲೇನ್ ಆಗಿದ್ರೇ ಮಸ್ತ್ ಟೇಸ್ಟ್ ಆಗಿರ್ತೈತಿ. ಈಗ ನಿಮ್ಮ ಮನೇಲೂ ಚಪಾತಿ ಮಾಡಿರ್ತೀರಿ, ಎಲ್ಲರೂ ತಿಂದಿರ್ತಾರೆ, ಮತ್ತು ಚಪಾತಿ ಎಲ್ಲ ಉಳ್ದಿರ್ತಾವಲ್ಲ, ಅದನ್ನು ಏನು ಮಾಡೋದು ಅಂಥೇಳಿ ಮತ್ತೆ ಅದನ್ನ ಚಪಾತಿ ಮರುದಿನ ತಿನ್ಬೇಕಂತ ಅನ್ಸಲ್ಲ. ಆವಾಗ ನೀವು ಈ ಥರ ಸ್ವೀಟ್ ಮಾಡಿಕೊಂಡು ತಿನ್ಬೋದು. ಮಸ್ತ್ ಟೇಸ್ಟಿಯಾಗಿರ್ತೈತಿ. ಯಾರೂ ಒಂಚೂರು ಉಳ್ಸಲ್ಲ, ಎಲ್ಲರೂ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಮಸ್ತ್ ಇರ್ತೈತಿ. ಓಕೆ, ಈಗೆಲ್ಲ ಬೆಲ್ಲನೂ ಕರಗ್ತು, ಇನ್ನೊಂದು ಚೂರು ಉಳ್ಕೊಂಡೈತೆ ಅಷ್ಟೇ. ಇದೆಲ್ಲ ಕರಗಿ ಅದು ಒಂದು ಸ್ವಲ್ಪ ಕುದಿ ಬರಲಿ, ಆಮೇಲೆ ಸೋಸ್ಕೊಳ್ಳೋನು. ಯಾಕೋ ಸ್ವೀಟ್ ತಿನ್ಬೇಕಂತ ಅನ್ಸಾತಿತ್ತು, ಅದಕ್ಕೆ ಸಿಂಪಲ್ಲಾಗಿ ಐದೇ ನಿಮಿಷನಲ್ಲಿ ಪಟ್ ಅಂತ ಮಾಡಿಬಿಡ್ಬೋದು ಇದನ್ನು. ಕೆಲವೊಬ್ರಿಗೆ ಗೊತ್ತಿರ್ತದೆ ಅಂತ ಹೇಳಿ ಅನ್ಕೋತೀನಿ, ಗೊತ್ತಿರ್ಲಾರ್ದವರು ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಸಖತ್ ಟೇಸ್ಟಿಯಾಗಿರ್ತೈತಿ. ಮತ್ತು ಮಕ್ಕಳಿಗೂ ನೀವು ಬೇಕು ಅಂತಂದ್ರೆ ಅವಾಗ ಡೈರೆಕ್ಟಾಗಿಯೂ ನೀವು ಈ ಥರ ಚಕೋಲಿನ ಮಾಡ್ಬೋದು. ಅದು ಬೇಕು ಅಂತಂದ್ರೆ ಆ ಥರನೂ ನಿಮ್ಗೆ ಮಾಡಿ ತೋರಿಸ್ತೀನಿ. ಇದು ಉಳಿದಿರೋ ಚಪಾತಿಯಿಂದ ಚಕೋಲಿ ಮಾಡೋದು ತೋರಿಸಾತೀನಿ. ಡೈರೆಕ್ಟಾಗಿಯೂ ನೀವು ಚಪಾತಿ ಹಿಟ್ಟನ್ನ ಕಲಸಿ ನಾದಿ ಅದನ್ನು ಚಪಾತಿ ಲಟ್ಸಿ ಅದನ್ನು ಚೌಕಾಗಿ ಚಾಕುವಿಂದ ಕಟ್ ಮಾಡಿಕೊಂಡು ಈ ಥರ ಬೆಲ್ಲದ ನೀರು ಕುದೀತಿರ್ತೈತಲ್ಲ, ಅವಾಗ ನೀವು ಅದನ್ನು ನಿಮ್ಗೆ ಯಾವ ಥರ ಬೇಕು ಸೈಜ್ ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಹಾಕಿ ಡೈರೆಕ್ಟಾಗಿ ಫ್ರೆಶ್ ಆಗಿಯೇ ಸ್ವೀಟ್ ಚಕೋಲಿನ ನೀವು ಮಾಡ್ಕೊಳ್ಬೋದು.
ನಾನು ಇಲ್ಲಿ ಉಳಿದಿರೋ ಚಪಾತಿಯಿಂದ ಮಾಡಿ ತೋರ್ಸತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಉಳಿದಿರೋ ಚಪಾತಿಯಿಂದ ಮಾಡಿರೋ ಟೇಸ್ಟ್ ಡೈರೆಕ್ಟಾಗಿ ಮಾಡಿರ್ತಲ್ಲ ಅಷ್ಟು ಟೇಸ್ಟಿಯಾಗಿರಲ್ಲ. ಇದು ಉಳಿದಿರೋ ಚಪಾತಿಯಿಂದ ಮಾಡಿರೋದನ್ನೇ ಅಷ್ಟು ಟೇಸ್ಟಿಯಾಗಿರ್ತದೆ. ಯಾಕಂದರೆ ನಾವು ಚಪಾತಿ ಎಲ್ಲ ಆಲ್ರೆಡಿ ಬೇಯಿಸಿರ್ತೇವೆ, ಚಪಾತಿ ಎಲ್ಲ ಬೆಂದಿರ್ತೈತಲ್ಲ, ಹೀಗಾಗಿ ಇನ್ನೂ ಟೇಸ್ಟಿಯಾಗಿರ್ತೈತಿ. ಅದು ನಾವು ಡೈರೆಕ್ಟ್ ಹಿಟ್ಟನ್ನ ಕಟ್ ಮಾಡಿ ಹಾಕೋದ್ರಿಂದ ಅಷ್ಟು ಟೇಸ್ಟಿಯಾಗಿ ಇರಲ್ಲ ಅಂತ ಅಂದ್ಕೊತೀನಿ. ಅದು ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ. ಬಟ್ ಟೇಸ್ಟ್ ನನಗಿದೇ ಇಷ್ಟ ಅಂತ ಅನ್ನಿಸ್ತು. ಓಕೆ, ಬರ್ರಿ ಈಗ ಅದನ್ನೆಲ್ಲ ಜರಡಿ ಹಿಡ್ಕೊಂಡು ಸೋಸ್ಕೊಂಡಿದ್ದಾಯಿತು. ಮತ್ತು ಈ ಅದೇ ಬೋಗಣಿಗೆ ಹಾಕೊಳತ್ತೀನಿ ನೀರನ್ನ. ಓಕೆ, ಇಲ್ಲಿ ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ, ಅದರ ಸೌಂಡ್ ನಿಮಗೆ ಬರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ರಿ. ಇಲ್ಲಿ ಮನೇಲಿ ರೂಮ್ ಒಳಗೆ ವಾಯ್ಸ್ ಓವರ್ ಕೊಡತ್ತೀನಿ. ಆದಿತ್ಯನು ಇಲ್ಲೇ ಕುಂತಾನ, ಒಂದು ವಾಯ್ಸ್ ನಿಮಗೆ ಕೇಳಿಸ್ಬೋದು. ಓಕೆ ಓಕೆ ಇಲ್ಲಿ ಏಲಕ್ಕಿನ ಜಜ್ಜಿ ಇಟ್ಕೊಂಡೀನಿ. ಓಕೆ, ಏಲಕ್ಕಿ ಎಲ್ಲ ಹಾಕಿದ ಮೇಲೆ ಚಪಾತಿ ಅದನ್ನೆಲ್ಲ ಮುರ್ಕೊಂಡಿರೋದು ಅದನ್ನೆಲ್ಲ ಹಾಕಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೀನಿ ಅಷ್ಟೇ. ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಇರ್ತೈತಿ. ಓಕೆ, ಇದೆಲ್ಲ ಆದಮೇಲೆ ಫುಲ್ ಮಿಕ್ಸ್ ಮಾಡೋಣ. ಅದು ಚಂದಾಗ ಕುದಿ ಬರಬೇಕು. ಕುದ್ದು ಚಪಾತಿ ಎಲ್ಲ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು.
ಓಕೆ, ನೋಡ್ಬೋದು ನೀವು ಇವಾಗ ಒಂದು ಅರ್ಧ ಫುಲ್ ಕುದ್ದೈತಿ ಎಲ್ಲನೂ, ಇನ್ನೊಂದು ಅರ್ಧ ಕುದಿಬೇಕಷ್ಟೇ. ಎಷ್ಟು ಸಾಫ್ಟ್, ಎಷ್ಟು ಟೇಸ್ಟಿಯಾಗಿ ಮಸ್ತಾಗಿರ್ತೈತಿ. ನೀವು ಬೇಕು ಅಂತಂದ್ರೆ ಹಸಿ ಕೊಬ್ಬರಿ ಎಲ್ಲ ಇರ್ತೈತಲ್ಲ, ಅದ್ರದ್ದು ಸಣ್ಣಗೆ ಕಟ್ ಮಾಡಿ ಅದನ್ನು ಚೂರು ಕೂಡ ಹಾಕ್ಬೇಕು ನೀವು, ಇಷ್ಟಿಷ್ಟೇ ಕಟ್ ಮಾಡಿ ಅದನ್ನು ಮಸ್ತ್ ಇರ್ತೈತಿ. ಬಾಯಿ ಒಳಗೆ ಕೊಬ್ಬರಿ ಎಲ್ಲ ಸಿಕ್ಕಾಗ ಇನ್ನೂ ಟೇಸ್ಟ್ ಅನ್ನಿಸ್ತೈತಿ. ನಾನೇನೂ ಹಾಕಿರಲಿಲ್ಲ, ನೈಟ್ ಅರ್ಜೆಂಟ್ ಒಳಗೇ ತಿನ್ಬೇಕಂತ ಅನ್ನಿಸಿದ ಕೂಡಲೇ ಚಪಾತಿ ಎಲ್ಲ ಇತ್ತಲ್ಲ, ಅದಕ್ಕೆ ಮಾಡಿಬಿಟ್ಟೆ. ಇದನ್ನು ಮಸ್ತಾಗಿತ್ತು. ನಿಮ್ಗೆ ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಹಾಕೋಬೋದು, ಮತ್ತು ಹಸಿ ಕೊಬ್ಬರಿನೂ ಹಾಕ್ಕೊಂಡು ಮಾಡ್ಕೋಬೋದು. ಓಕೆ, ಇದು ಆಯಿತು. ಆವಾಗಲೇ ಆಫ್ ಮಾಡಿದ್ದೆ ಗ್ಯಾಸ್ನ. ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟಿದ್ದೆ. ಅದು ಒಂದು ಸ್ವಲ್ಪ ಸ್ಟೀಮ್ ಆಗಿ ಉಮ್ಗೊಯ್ಲಿ ಅಂಥೇಳಿ ಇಟ್ಟಿದ್ದೆ. ಓಕೆ, ಅದೆಲ್ಲ ಆಯಿತು, ರೆಡಿ ಆಯಿತು. ಓಕೆ, ನೀವು ನೋಡ್ಬೋದು ಈಗ ಫೈನಲಾಗಿ ಎಷ್ಟು ಮಸ್ತ್ ಬಂದೈತೆ ಅಂಥೇಳಿ. ಬೆಲ್ಲ ಎಲ್ಲ ಕರೆಕ್ಟಾಗಿತ್ತು ಸ್ವೀಟ್. ನಿಮ್ಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕಂದ್ರೆ ನೀವು ಬೆಲ್ಲ ಜಾಸ್ತಿ ಹಾಕೋಬೋದು, ನಿಮ್ಗೆ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕೋಬೋದು. ಮಸ್ತ್ ಟೇಸ್ಟ್ ಆಗಿತ್ತು, ಫುಲ್ ಸಾಫ್ಟಾಗಿ ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ನೀವು ಮಕ್ಳಿಗೆ ಬೇಕು ಅಂತಂದ್ರೆ ಅವತ್ತೇ ಚಪಾತಿ ಮಾಡಿನೂ ಕೂಡ ನೀವು ಮಾಡ್ಕೋಬೋದು, ಡೈರೆಕ್ಟಾಗಿನೂ ನಾ ಹೇಳಿದ್ನಲ್ಲ ಆ ಥರನೂ ನೀವು ಮಾಡ್ಕೊಳ್ಬೋದು. ಓಕೆ ಓಕೆ ಈಗ ಪ್ಲೇಟಿಗೆ ಹಾಕೊಳತ್ತೀನಿ. ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗ್ಯದ ಅಂಥೇಳಿ. ಫುಲ್ ಫುಲ್ ಬಿಸಿ ಬಿಸಿ ಐತಿ. ಓಕೆ, ಪ್ಲೇಟಿಗೆ ಹಾಕ್ಕೊಂಡು ಬಂದೆ. ಆ ಕಲರ್ ನೋಡ್ರಿ ಎಷ್ಟು ಮಸ್ತಾಗ್ಯದ ಅಂಥೇಳಿ. ಎಷ್ಟು ಕಲರ್ ನೋಡಿದ್ರೇ ಗೊತ್ತಾಕೈತಿ ಎಷ್ಟು ಮಸ್ತ್ ಸ್ವೀಟ್ ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿರಿ, ಸೂಪರಾಗಿತ್ತು. ನಾನು ಇವಾಗ ತಿಂದು ನಿಮ್ಗೆ ಹೇಳತ್ತೀನಿ ಟೇಸ್ಟ್ ಮಾಡಿ, ಅಷ್ಟು ಮಸ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಫುಲ್ ಸಿಂಪಲ್ ರೆಸಿಪಿ ಇದು, ಐದೇ ನಿಮಿಷದೊಳಗೆ ನೀವು ಮಾಡ್ಕೋಬೋದು. ನೆನ್ನೆ ಉಳಿದಿರೋ ಚಪಾತಿಯಿಂದ ಸಖತ್ತಾಗಿರೋ ಒಂದು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತದೆ. ಈ ಅದ್ರೊಳಗೆ ಅದ್ರೊಳಗೆ ಈ ಮಳೆಯೆಲ್ಲ ಬರುವಾಗ ಸಾಯಂಕಾಲ ಹೊತ್ತು ಈ ಸ್ವೀಟ್ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ನಿರಿ, ಇನ್ನೂ ಮಸ್ತ್ ಅಂತ ಅನಿಸ್ತೈತಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇವತ್ತು ರೆಸಿಪಿ ಬ್ಲಾಗ್ ಆಗಿತ್ತು, ಒಂದು ಚಿಕ್ಕ ಬ್ಲಾಗ್ ಇದು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.